ಸರೋಜಾದೇವಿಯವರು ನಿಧನ ಹೊಂದಿರತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಈಗ ಅವರ ಆ ಸ್ವಂತ ಊರು, ಹುಟ್ಟೂರು ಏನಿದೆ, ದಶಾವಾರ ಏನಿದೆ, ಈ ಒಂದು ಗ್ರಾಮದಲ್ಲಿ ಅಂತ್ಯಕ್ರಿಯೆಗೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಇಡೀ ಆ ಗ್ರಾಮಸ್ಥರೆಲ್ಲರೂ ಕೂಡ ಆ ಒಂದು ಅಂತಿಮ ವಿಧಿವಿಧಾನದ ಒಂದು ಕಾರ್ಯದಲ್ಲಿ ತೊಡಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಒಂದು ಹನ್ನೊಂದೂವರೆ ಅಥವಾ ಹನ್ನೆರಡು ಗಂಟೆಯ ವೇಳೆಗೆ ಒಂದು ಪಾರ್ಥಿವ ಶರೀರ ಇಲ್ಲಿಗೆ ಬರ್ತಕ್ಕಂಥದ್ದು. ಈ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ತಾಲೂಕು ಆಡಳಿತ ಜೊತೆಗೆ ಜಿಲ್ಲಾಡಳಿತವೂ ಕೂಡ ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಜೊತೆಗೆ ಆ ಬರುವಂತಹ ಏನು ಅವರ ಅಭಿಮಾನಿಗಳೇನಿರ್ತಾರೆ, ಜೊತೆಗೆ ಇಲ್ಲಿರ್ತಕ್ಕಂಥ ಗ್ರಾಮದ ಜನ ಏನಿರ್ತಾರೆ, ಅವರೆಲ್ಲರೂ ಕೂಡ ಆ ಒಂದು ದರ್ಶನವನ್ನು ಮಾಡಲಿಕ್ಕೂ ಕೂಡ ವ್ಯವಸ್ಥೆಯನ್ನು ಮಾಡಲಾಗ್ತಾ ಇರ್ತಕ್ಕಂಥದ್ದು. ಈಗ ಪ್ರಮುಖವಾಗಿ ನಾವು ಮೈಸೂರಿನ ಏನು ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ದಶಾವರ ಗ್ರಾಮದಲ್ಲಿದ್ದೇವೆ. ಈ ಒಂದು ಗ್ರಾಮದ ಸರೋಜಾದೇವಿ ಅವರ ಮನೆಯ ಬಳಿ ನಾವಿರ್ತಕ್ಕಂಥದ್ದು. ಮುಖ್ಯವಾಗಿ ಈ ಒಂದು ಅವರ ಸ್ವಂತ ಮನೆ ಏನಿದೆ ಅಂದರೆ, ಈ ಅವರು ಹುಟ್ಟು ಬೆಳೆದಂತಹ ಈ ಒಂದು ನಿವಾಸ ಏನಿದೆ, ಈ ಒಂದು ನಿವಾಸಕ್ಕೆ ಅವರು ಆಗಾಗ ಬಂದು ಹೋಗ್ತಾ ಇದ್ರು, ಹಬ್ಬ ಹರಿದಿನಗಳಲ್ಲಿ ಬರ್ತಾ ಇದ್ರು. ಅದನ್ನು ಹೊರತುಪಡಿಸಿದರೆ ಇಲ್ಲಿ ಅವರ ಸಂಬಂಧಿಯಾಗಿರುವಂತಹ ಕೃಷ್ಣಪ್ಪ ಎಂಬುವವರೇ ಈ ಒಂದು ಮನೆಯ ಜವಾಬ್ದಾರಿಯನ್ನು ತೆಗೆದುಕೊಂಡಂಥದ್ದಿರಬಹುದು. ಜೊತೆಗೆ ಅವರಿಗೆ ಇರ್ತಕ್ಕಂಥ ತೋಟ ಇರಬಹುದು, ಜೊತೆಗೆ ಹೊಲಗದ್ದೆಗಳೇನಿದ್ದಾವೆ ಇವೆಲ್ಲವನ್ನು ಕೂಡ ಅವರ ಸಂಬಂಧಿಯಾಗಿರುವಂತಹ ಕೃಷ್ಣ ಅವರೇ ಮೇಂಟೈನ್ ಮಾಡ್ತಾ ಇರ್ತಕ್ಕಂಥದ್ದು. ಇನ್ನು ಮುಖ್ಯವಾಗಿ ಹಬ್ಬ ಹರಿದಿನಗಳಲ್ಲಿ ಬರ್ತಾ ಇದ್ದಂತಹ ಸರೋಜಾದೇವಿಯವರು ಇಲ್ಲಿ ಬಂದು ಅವರ ಗ್ರಾಮಸ್ಥರೊಟ್ಟಿಗೆಲ್ಲವೂ ಕೂಡ ಸಮಯವನ್ನು ಕಳೀತಾ ಇರ್ತಕ್ಕಂಥ ಒಂದು ಕೆಲಸವನ್ನು ಕೂಡ ಮಾಡ್ತಾ ಇದ್ರು. ಅದನ್ನು ಹೊರತುಪಡಿಸಿದರೆ ಹೆಚ್ಚಿನದಾಗಿ ಬೆಂಗಳೂರಿನಲ್ಲೇ ಅವರು ಸಮಯವನ್ನು ಕಳೆದಂಥದ್ದು. ಚನ್ನಪಟ್ಟಣ ತಾಲೂಕಿನ ಆಡಳಿತ ಈಗಾಗಲೇ ಆ ಒಂದು ಹಿರಿಯ ನಟಿಯನ್ನು ಕಳೆದುಕೊಂಡಿರುವಂಥ ಒಂದು ಹಿನ್ನೆಲೆಯಲ್ಲಿ ಆ ಒಂದು ಚನ್ನಪಟ್ಟಣದಿಂದ ಈ ಒಂದು ದಶಾವರ ಏನಿದೆ, ಈ ಒಂದು ಗ್ರಾಮಕ್ಕೆ ಬರುವಂತಹ ದಾರಿಗಳೇನಿರ್ತವೆ ಎಲ್ಲ ಭಾಗಗಳಲ್ಲೂ ಕೂಡ ದರ್ಶನದ ಒಂದು ವ್ಯವಸ್ಥೆಯನ್ನು ಮಾಡಲಾಗಿರ್ತಕ್ಕಂಥದ್ದು. ಇನ್ನು ಮುಖ್ಯವಾಗಿ ಬಿ ಸರೋಜಾದೇವಿ ಅವರ ಅಭಿಮಾನಿಯೊಬ್ಬರು ಅವರ ಆ ನಿವಾಸದ ಮುಂಭಾಗದ ಒಂದು ಕಾಂಪೌಂಡ್ನಲ್ಲಿ ಅವರ ಬಗ್ಗೆ ಒಂದಷ್ಟು ಕಿರು ಪರಿಚಯವನ್ನು ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡುವ ಮುಖಾಂತರ ಅಭಿಮಾನವನ್ನು ಮೆರೆದಿರ್ತಕ್ಕಂಥದ್ದು. ಏನು ಬಿ ಸರೋಜಾದೇವಿ ಅವರ ತಂದೆ ಭೈರಪ್ಪ ಅವರಿರ್ಬೋದು, ಜೊತೆಗೆ ತಾಯಿ ರುದ್ರಮ್ಮ ಅವರಿರ್ಬೋದು, ಅವರು ಹುಟ್ಟಿದಂತಹ ಆ ದಿನ, ಆ ಒಂದು ದಿನಾಂಕ ಇರ್ಬೋದು, ಜನನದ ಒಂದು ದಿನಾಂಕ ಇರ್ಬೋದು, ಏಳು ಒಂದು ಸಾವಿರದ ಒಂಬೈನೂರ ಮೂವತ್ತೆಂಟು ಇರ್ಬೋದು, ಇದನ್ನೆಲ್ಲದರ ಇದನ್ನೆಲ್ಲವನ್ನು ಕೂಡ ಉಲ್ಲೇಖ ಮಾಡುವ ಮುಖಾಂತರ ಅವರು ಪಂಚಭಾಷಾ ತಾರೆಯಾಗಿದ್ದರು. ಜೊತೆಗೆ ಮರೆಯಾದ ಬೆಳ್ಳಿ ತೆರೆಯ ಅಭಿನೇತ್ರಿ ಅನ್ನೋ ಒಂದು ಟೈಟಲನ್ನು ಕೂಡ ಇಲ್ಲಿ ಹಾಕುವ ಮುಖಾಂತರ ಅವರ ಅಭಿಮಾನವನ್ನು ಇಲ್ಲಿ ಮೆರೆದಿರತಕ್ಕಂಥದ್ದು. ಮುಖ್ಯವಾಗಿ ಇಡೀ ಐದು ಪಂಚಭಾಷೆಗಳಲ್ಲಿ ನಟಿಸುವ ಮುಖಾಂತರ ತಮ್ಮೂರಿನ ಒಂದು ಖ್ಯಾತಿಯನ್ನು, ತಮ್ಮೂರಿನ ಖ್ಯಾತಿಯನ್ನು ಮತ್ತಷ್ಟು ಹೆಚ್ಚಿಸುವಂತಹ ಒಂದು ಕೆಲಸವನ್ನು ಮಾಡಿದರು. ಜೊತೆಗೆ ಅವರು ಹೆಚ್ಚಿನದಾಗಿ ಗುರುತಿಸಿಕೊಂಡಿದ್ದಂತಹ ಒಂದಷ್ಟು ಸಿನಿಮಾಗಳ ಒಂದು ಲಿಸ್ಟನ್ನು ಕೂಡ ಇಲ್ಲಿ ಹಾಕುವ ಮುಖಾಂತರ ಬಿ ಸರೋಜಾದೇವಿ ಅವರ ಒಂದು ಕಿರು ಪರಿಚಯವನ್ನು ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಲಾಗಿರ್ತಕ್ಕಂಥದ್ದು. ಇನ್ನು ಮುಖ್ಯವಾಗಿ ಈ ಒಂದು ದಶವಾರ ಗ್ರಾಮ ಏನಿದೆ, ಆ ಬಿ ಸರೋಜಾದೇವಿಯವರು ಹುಟ್ಟು ಬೆಳೆದಂತಹ ಈ ಒಂದು ಗ್ರಾಮದಲ್ಲಿ ಗ್ರಾಮಸ್ಥರೊಟ್ಟಿಗೆ ಅವರು ಸಮಯವನ್ನು ಕಳೆದಂಥದ್ದಿರಬಹುದು. ಜೊತೆಗೆ ಈ ಊರಿಗೆ ಅವರು ಏನು ಪದ್ಮಶ್ರೀಯನ್ನು ಪಡೆದುಕೊಂಡಂಥದ್ದಿರಬಹುದು. ಜೊತೆಗೆ ಅವರು ಮಾಡಿದಂತಹ ಸಾಧನೆಗಳೇನಿದ್ದವು ಎಲ್ಲ ಸಾಧನೆಗಳ ಬಗ್ಗೆಯೂ ಕೂಡ ಪರಿಚಯಿಸುವಂತಹ ಒಂದು ಕೆಲಸದಲ್ಲಿ ಇಡೀ ಗ್ರಾಮಕ್ಕೆ ಅವರು ಕೊಟ್ಟಂತಹ ಕೊಡುಗೆಗಳಿರ್ಬೋದು, ಇದನ್ನೆಲ್ಲವನ್ನು ಕೂಡ ನೆನಪು ಮಾಡಿಕೊಳ್ಳುವಂತಹ ಒಂದು ಕೆಲಸವನ್ನು ಕೂಡ ಮಾಡಲಾಗುತ್ತೆ. ಮುಖ್ಯವಾಗಿ ಗ್ರಾಮದ ಎಂಟ್ರೆನ್ಸ್ ಏನಿದೆ, ಆ ಒಂದು ಎಂಟ್ರೆನ್ಸ್ಗೆ ಬಂದಂತಹ ಸಂದರ್ಭದಲ್ಲಿಯೇ ತಮ್ಮೂರಿನ ಆ ಸಾಧಕಿಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡುವಂತಹ ನಿಟ್ಟಿನಲ್ಲಿ ದಾರಿಯುದ್ದಕ್ಕೂ ಕೂಡ ಫ್ಲೆಕ್ಸ್ಗಳನ್ನು ಅಳವಡಿಸುವ ಮುಖಾಂತರ ಅವರು ಇಲ್ಲಿ ಅಂತಿಮ ನಮನವನ್ನು ಸಲ್ಲಿಸಲಿಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ಳಾಗಿರ್ತಕ್ಕಂಥದ್ದು. ಜೊತೆಗೆ ಗ್ರಾಮಕ್ಕೂ ಕೂಡ ಹಲವಾರು ರೀತಿಯಲ್ಲಿ ಅವರು ಸಹಾಯವನ್ನು ಮಾಡಿರ್ತಕ್ಕಂಥದ್ದಿರ್ಬೋದು, ಶಾಲೆಯನ್ನು ಕಟ್ಟಿಸಿಕೊಡ್ತಕ್ಕಂಥದ್ದಿರಬಹುದು. ಜೊತೆಗೆ ಇಲ್ಲಿ ಒಂದಷ್ಟು ಗ್ರಾಮಕ್ಕೆ ಬೇಕಾದಂತಹ ಉಪಯೋಗಗಳೇನಿರ್ತವೆ ಅಂದರೆ ಆ ಒಂದು ಗ್ರಾಮದ ಅಭಿವೃದ್ಧಿಗೆ ಕೈ ಜೋಡಿಸುವಂತಹ ಒಂದು ಕೆಲಸವನ್ನು ಕೂಡ ಮಾಡಿದರು. ಹೀಗಾಗಿ ಇಡೀ ಗ್ರಾಮ ಒಂದು ರೀತಿ ಅವರ ಅಂತಿಮ ದರ್ಶನಕ್ಕಾಗಿ ಕಾದು ಕುಳಿತಿರ್ತಕ್ಕಂಥದ್ದು. ಇನ್ನೇನು ಮಧ್ಯಾಹ್ನದ ವೇಳೆಗೆ ಅವರ ಪಾರ್ಥಿವ ಶರೀರ ಈ ಒಂದು ದಶಾವರ ಗ್ರಾಮಕ್ಕೆ ಬರುತ್ತೆ. ಈ ಒಂದು ದಶಾವರ ಗ್ರಾಮದಲ್ಲಿ ಅವರಿಗೆ ಅಂತಿಮ ದರ್ಶನದ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಲಾಗಿರ್ತಕ್ಕಂಥದ್ದು. ಜೊತೆಗೆ ಆ ರಾಮನಗರದಲ್ಲೂ ಕೂಡ ಅವ್ರಿಗೆ ಆ ದರ್ಶನ ಏನು ಅಲ್ಲಿರ್ತಕ್ಕಂಥ ಅಭಿಮಾನಿಗಳಿರಬಹುದು, ಜೊತೆಗೆ ತಮ್ಮ ಜಿಲ್ಲೆಯ ಒಂದು ಸಾಧಕಿ ಅಂತ ಅನ್ನೋ ಒಂದು ಅಭಿಮಾನ ಇರ್ತಕ್ಕಂಥವರೆಲ್ಲರೂ ಕೂಡ ದರ್ಶನವನ್ನು ಮಾಡಲಿಕ್ಕೆ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿರ್ತಕ್ಕಂಥ ದಿನ. ಮುಖ್ಯವಾಗಿ ಈ ಒಂದು ಅಂತ್ಯಕ್ರಿಯೆಯ ಕಾರ್ಯ ಕಾರ್ಯದಲ್ಲಿ ಉಪಮುಖ್ಯಮಂತ್ರಿಗಳು ಕೂಡ ಭಾಗಿಯಾಗ್ತಾರೆ ಅನ್ನೋ ಒಂದು ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಹೀಗಾಗಿ ತಾಲೂಕು ಆಡಳಿತ ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿರ್ತಕ್ಕಂಥದ್ದು.